ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವನಾರವ ಇವನಾರವ ಇವನಾರವನೆಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂದು ಹೇಳುವ ಮೂಲಕ ಇಡೀ ವಿಶ್ವಕ್ಕೆ ಸಮಾನತೆಯ ತತ್ವವನ್ನು ಸಾರಿದಂತಹ ಮಹಾಮಾನವತಾವಾದಿ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಪಾದಾರವಿಂದಗಳಿಗೆ ಗೌರವಪೂರ್ವಕವಾದ ಧನ್ಯತಾಪೂರ್ವಕವಾದ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಆತ್ಮೀಯ ವೀಕ್ಷಕರೇ, ಶಿವರಾತ್ರಿಯ ಹಬ್ಬ ಬಂದಿದೆ. ಶರಣರ ದೃಷ್ಟಿಯಲ್ಲಿ ಶಿವರಾತ್ರಿ ಅಂದರೆ ಏನು, ಶರಣರ ದೃಷ್ಟಿಯಲ್ಲಿ ಶಿವ ಅಂದರೆ ಏನು ಅನ್ನೋದರ ಹತ್ರ ಗಮನ ಹರಿಸೋಣ. ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಶರಣರ ದೃಷ್ಟಿಯಲ್ಲಿ ಶಿವ ಎಂದರೆ ನಿರಾಕಾರಮಯವಾದಂಥವನು, ಶಿವನಿಗೆ ಹುಟ್ಟಿಲ್ಲ ಸಾವಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬಸವಣ್ಣರು ಒಂದು ವಚನ ಹೇಳ್ತಾರೆ ಅವರು, ಸತ್ತು ಹುಟ್ಟುವವನಲ್ಲ, ಸಂದೇಹಿ ಸೂತಕಿಯಲ್ಲ, ಆಕಾರ ನಿರಾಕಾರ ನೋಡಯ್ಯ, ಕಾಯವಂಚಕನಲ್ಲ ಜೀವವಂಚಕನಲ್ಲ, ನಿರಂತರ ಸಹಜ ನೋಡಯ್ಯ, ಶಂಕೆ ಇಲ್ಲದ ಮಹಿಮನು ನೋಡಯ್ಯ, ಕೂಡಲ ಸಂಗನು ಶರಣನು ಉಮ ಉಪಮಾತೀತ ನೋಡಯ್ಯ ಅಂತ ಹೇಳ್ತಾರೆ. ಅಂದರೆ ಈ ಒಂದು ವಚನದಲ್ಲಿ ನಾವು ಏನು ಅರ್ಥ ಮಾಡ್ಕೊಳ್ಬೇಕು, ಶರಣರು ನಂಬಿದ್ದು ಯಾವ ಶಿವನನ್ನು ಅಂದರೆ ನಿರಾಕಾರವಾದಂಥ ಶಿವನನ್ನು. ಶಿವನಿಗೆ ಶರಣರ ದೃಷ್ಟಿಯಲ್ಲಿ ಯಾವುದೇ ರೀತಿಯ ಮನುಷ್ಯ ರೂಪವಿಲ್ಲ. ಇದನ್ನು ನಾವು ಬಹಳ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಏನು ಹೇಳ್ತಾರೆ ಬಸವಣ್ಣನವರು, ಸತ್ತು ಹುಟ್ಟುವವನಲ್ಲ. ಏನು ಶಿವ ಅಂತ ನಾವು ಶುಭ ಅಥವಾ ಮಂಗಳ ಅಂತ ಏನು ಕರಿತೀವಲ್ಲ, ಆ ಒಂದು ಶಿವನಿಗೆ ಹುಟ್ಟು ಸಾವು ಇಲ್ಲ, ಆ ಜೀವ ವಂಚಕನಲ್ಲ, ಕಾಯ ವಂಚಕನಲ್ಲ. ನೀನು ತಣ್ಣೀರು ಸ್ನಾನ ಮಾಡಬೇಕು, ನೀನು ಉಪವಾಸ ಇರಬೇಕು ಅಂತ ಜೀವ ಕಾಯ ವಂಚನೆ ಮಾಡಲ್ಲ, ಜೀವ ವಂಚನೆ ಮಾಡಲ್ಲ. ಅಂದರೆ ಎಲ್ಲ ರೀತಿಯ ಒಂದು ಸನ್ನಡತೆಯಲ್ಲಿರುವಂತಹದ್ದು, ಅಂದರೆ ಏನು ಸತ್ ಹುಟ್ಟು ಸಾವಿಲ್ಲದಂತಹ ಒಂದು ಅಪ್ರತಿಮನು ಅಂತ ಬಸವಣ್ಣನವ್ರು ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಶಂಕೆ ಇಲ್ಲದ ಮಹಿಮನು ನೋಡಯ್ಯ, ಕೂಡಲ ಸಂಗನ ಶರಣನು ಉಪಮಾತೀತ ನೋಡಯ್ಯ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ಅಂದರೆ ದೇವರಿಗೆ, ಶಿವನಿಗೆ ಯಾವುದೇ ರೀತಿಯ ಮನುಷ್ಯನ ಆಕಾರವಿಲ್ಲ. ಅವನು ನಿರಾಕಾರಮಯವಾದಂತಹ ಒಂದು ಜಗವನ್ನು ಆವರಿಸಿರುವಂತಹ ಮಹಾಚೇತನ, ಮಹಾ ಚೈತನ್ಯ ಅಂತ ಬಸವಣ್ಣನವರು ಹೇಳ್ತಾರೆ. ಅದೇ ರೀತಿಯಾಗಿ ಮುಂದುವರೆದು ಇವರು ಅದೇ ಒಂದು ಬಸವಣ್ಣನವರ ಒಂದು ಶಿವರಾತ್ರಿಯ ಕುರಿತು ಬಹಳ ಚೆನ್ನಾಗಿ ಹೇಳ್ತಾರೆ. ಏನು ಹೇಳ್ತಾರೆ ಒಂದು ಅವರು ಅಂದರೆ, ಶರಣ ನಿದ್ರೆಗೈದರೆ ಜಪ ಕಾಣಿ.
ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣೀರು, ಶರಣ ಶರಣ ನಡೆದುದೇ ಪಾವನ ಕಾಣೀರು, ಶರಣ ನುಡಿದಿದೆ ಶಿವತತ್ವ ಕಾಣೀರು, ಕೂಡಲ ಸಂಗನ ಶರಣನ ಕಾಯವೇ ಕೈಲಾಸ ಕಾಣೀರು. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಶರಣ ನಿದ್ರೆಗೈದಡೆ ಜಪ ಅಂದರೆ ಶರಣ ಏನಾದರೂ ಏನಾದರೂ ಹಿಂಗೆ ಮಾಡ್ತಾ ಇದ್ದಾನೆ ಅಂದರೆ ಜಪ ಮಾಡ್ದಂತೆ. ಶರಣ ಎದ್ ಎದ್ರೆ ಶರಣ ಎದ್ರೇ ಶಿವರಾತ್ರಿ ಅಂದರೆ ನಮಗೆ ನಾವೇನು ಅರ್ಥ ಮಾಡ್ಕೊಳ್ಬೇಕು, ವರ್ಷಕ್ಕೊಮ್ಮೆ ಬರುವಂಥದ್ದು ಶಿವರಾತ್ರಿ ಅಲ್ಲ, ಪ್ರತಿನಿತ್ಯ ನಿತ್ಯ ಶಿವರಾತ್ರಿ. ಶರಣರ ದೃಷ್ಟಿಯಲ್ಲಿ ಏನು ಅಂದರೆ ನಿತ್ಯ ಶಿವರಾತ್ರಿ ಅಂದರೆ ನಾವು ಹೇಗೆ ದಿನಚರಿ ಇದೆಯೋ ನಮ್ಮ ದಿನಚರಿ, ನಾವು ಬೆಳಿಗ್ಗೆ ಎದ್ದೇಳ್ತೀವಿ, ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಳ್ತೀವಿ, ಸ್ವಚ್ಛ ಆಗ್ತೀವಿ, ಆಮೇಲೆ ಉಪಹಾರ ಸೇವಿಸ್ತೀವಿ, ಯಾವುದೇ ರೀತಿ ಕಾಯಕಕ್ಕೆ ಹೋಗ್ತೀವಿ, ಅದೇ ರೀತಿ ಸಂಜೆ ಬರ್ತೀವಿ, ಅಲ್ಲಿ ಮತ್ತೆ ಏನು ವಿಶ್ರಾಂತಿ ಪಡಿತೀವಿ. ಏನು ನಮ್ಮದು ಒಂದು ದಿನನಿತ್ಯ ಏನು ನಾವು ಸಾಕ್ತೀವಲ್ಲ ಅದೇ ರೀತಿಯಲ್ಲಿ ಪ್ರ ಪ್ರತಿನಿತ್ಯವೂ ಕೂಡ ಶಿವಧ್ಯಾನ ಮಾಡಬೇಕು ಅನ್ನುವಂತಹ ಒಂದು ತತ್ವವನ್ನು ಇಲ್ಲಿ ಬಸವಣ್ಣನವರು ಹೇಳ್ತಾರೆ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಶರಣ ನಡೆದುದೇ ಪಾವನ ಕಾಣೀರು. ಷಟ್ ಸ್ಥಳಗಳಲ್ಲಿ ಶರಣ ಅನ್ನುವಂಥದ್ದು ಐದನೇ ಒಂದು ಸ್ಥಳದಲ್ಲಿ ಬರುತ್ತೆ. ಅಂದರೆ ನಾವು ನೋಡ್ರಿ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣ ಪ್ರಾಣಲಿಂಗಿ ಅಂತ ಈ ಎಲ್ಲ ಸ್ಥಳಗಳನ್ನು ದಾಟಿಕೊಂಡಾಗ ನಾವು ಶರಣ ಹಂತಕ್ಕೆ ತಲುಪ್ತೀವಿ. ಅಂದರೆ ಶರಣ ಅಂತ ಬಂದಾಗ ನಮ್ಮಲ್ಲಿರುವಂತಹ ಎಲ್ಲ ಏನು ಓರೆ ಕೊರೆಗಳಾಗಿರ್ಬೋದು, ನಮ್ಮಲ್ಲಿರುವಂತಹ ಸ್ವಾರ್ಥ, ಮೋಹ, ಮದ, ಮತ್ಸರ ಈ ಎಲ್ಲ ಏನಿದೆಯಲ್ಲ ಅವನ್ನೆಲ್ಲ ನಾವು ಬಿಟ್ಟಾಗ ನಾವು ಶರಣರಾಗ್ತೀವಿ. ಆ ಎಲ್ಲ ಬಿಟ್ಟಾಗ ನಾವು ಏನಾಗ್ತೀವಿ, ನಾವು ನುಡಿದಿದ್ದೆಲ್ಲ ಶಿವತತ್ವವಾಗುತ್ತಂತೆ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಶರಣನ ಹಂತಕ್ಕೆ ನಾವು ತಲುಪಿದಾಗ ನಮ್ಮ ಬಾಯಲ್ಲಿ ಬರುವ ಪ್ರತಿ ಮಾತು ಕೂಡ ಶಿವತತ್ವದ್ದೇ ಆಗಿರುತ್ತೆ ವಿನಃ ಬೇರೆದಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಸವಣ್ಣನವ್ರು ಹೇಳಿ ಮುಂದುವರೆದು ಬಹಳ ಚೆನ್ನಾಗಿ ಹೇಳ್ತಾರೆ. ಕೂಡಲ ಸಂಗನ ಶರಣನ ಕಾಯವೇ ಕೈಲಾಸ. ನೋಡ್ರಿ ಈಗ ನಾವು ಇತಿ ಇತಿಹಾಸವಾದ ಪುಟಗಳನ್ನು ತೆರೆದು ನೋಡಿದಾಗ ಮೇಲೆಲ್ಲೋ ಇರುವ ಕೈಲಾಸವನ್ನೇ ತೋರಿಸಿ ಜನಗಳನ್ನು ಮೇಲ್ ನೋಡುವಂತೆ ಮಾಡಿದ್ದಾರೆ ವಿನಃ ಇಲ್ಲಿ ಹೇಗೆ ಬದುಕಬೇಕು ಅನ್ನೋದ್ರ ಕಡೆ ಗಮನನೇ ಹರಿಸಿಲ್ಲ. ಜನರ ನಾನು ನನ್ನ ಪ್ರಕಾರ ಒಂದು ರೀತಿಯಲ್ಲಿ ಜನರ ದಿಕ್ಕು ತಪ್ಪಿಸಿದ್ದಾರೆ ಅಂತಲೇ ಹೇಳ್ಬೋದು. ಮೇಲೆಲ್ಲೋ ಇದೆ, ನೀವು ಅದನ್ನು ಸೇರೋದೇ ಒಂದು ನಿಮ್ಮ ಜೀವನದ ಗುರಿ ಅಂತ ಹೇಳಿ ಇಲ್ಲಿ ನೀನು ಹೇಗೆ ಬದುಕಬೇಕು, ಯಾವ ರೀತಿಯ ಸನ್ನಡತೆಯಿಂದ ಬದುಕಬೇಕು, ಯಾವ ರೀತಿಯ ಸಜ್ಜನಿಕೆಯಿಂದ ಬಾಳಬೇಕು ಅನ್ನೋದನ್ನು ಮರೆ ಮಾಡಿ ಮೇಲೆಲ್ಲೋ ಇರುವಂತಹ ಕೈಲಾಸವನ್ನು ತೋರಿಸಿ ಅದನ್ನು ತಲುಪೋದೇ ಒಂದು ಗುರಿಯನ್ನಾಗಿ ಮಾಡಿ ಜನರನ್ನು ದಿಕ್ಕು ತಪ್ಪಿಸಿದ್ದಾರೆ. ಅದಕ್ಕೆ ಶರಣರು ಬಸವಣ್ಣನವರು ಅದಕ್ಕೆ ಒಂದು ಹೊಸ ಮಾರ್ಗವನ್ನೇ ಕಂಡುಹಿಡಿದು ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ಕೂಡಲ ಸಂಗನ ಶರಣನ ಕಾಯವೇ ಕೈಲಾಸ ಕಾಣೀರು. ಇದು ಎಂತಹ ಒಂದು ಅದ್ಭುತವಾದ ಪರಿಕಲ್ಪನೆ ಬಸವಣ್ಣನವ್ರದ್ದು ಅಂದರೆ ನೋಡ್ರಿ, ಶರಣರ ಕಾಯವೇ ನಮ್ಮ ದೇಹವೇ ಕೈಲಾಸ. ಅಂದರೆ ಒಳಿತು ಕೆಡುಕು ಅಂತ ಏನಿದೆಯಲ್ಲ ಅದು ನಾವು ಹೇಗೆ ಅಲ್ಲಿ ನಾವು ಒಳಿತು ಮಾಡ್ಕೊಳ್ತಾ ಹೋದರೆ ಕೈಲಾಸವನ್ನು ನಾವು ಇಲ್ಲೇ ಕಾಣ್ಬೋದು. ಒಬ್ರಿಗೆ ಮೋಸ ಮಾಡಬಾರ್ದು, ಸುಳ್ಳು ಹೇಳಬಾರ್ದು. ಅವು ಸಪ್ತ ವಚನಗಳನ್ನು ನಾವು ಸಪ್ತ ಸೂತ್ರಗಳಿರುವಂಥ ವಚನಗಳನ್ನು ನೋಡ್ಬೋದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಮುನಿಯ ಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಅಂತಾರೆ. ಅಂದರೆ ಇಲ್ಲಿ ನಾವೇನು ಬಂದಿದ್ದೀವಿ ಬು ಭೂಮಿ ಮೇಲೆ ಇಲ್ಲಿ ಹೇಗೆ ಬದುಕಬೇಕು, ನಾವು ಯಾವ ರೀತಿಯಲ್ಲಿ ಬದುಕಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಂಡು ನಮ್ಮಿಂದ ಮತ್ತೊಬ್ಬರಿಗೆ ತೊಂದರೆ ಆಗದಂತೆ ನಾವು ಬದುಕ್ತೀವಲ್ಲ, ಅದೇ ಕೈಲಾಸ ಅಂತ ಬಸವಣ್ಣನವರು ಬಹಳ ಚೆನ್ನಾಗಿ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳಿದ್ದು, ಸ್ವರ್ಗ ನರಕ ಅನ್ನುವಂಥದ್ದು ಮೇಲೆಲ್ಲೂ ಇಲ್ಲ, ಇಲ್ಲೇ ಇರುವಂತಹದ್ದು. ಸತ್ಯವನ್ನು ನುಡುವುದೇ ದೇವಲೋಕ, ಮಿಥ್ಯವನ್ನು ನುಡುವುದೇ ಮತ್ಸ್ಯಲೋಕ ಅಂತ ಹೇಳ್ತಾರೆ. ಅಂದರೆ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ನೋಡ್ರಿ, ನಾವು ಹೇಗೆ ನಾವು ಹೇಗಿರ್ತೀವಿ ನಮ್ಮ ಜೀವನ ಹಾಗೇ ಹೋಗುತ್ತೆ. ನಾವು ಒಳ್ಳೆ ಹಾದಿಯಲ್ಲಿ ಸಾಗಿದರೆ ನಮಗೆಲ್ಲವೂ ಪ್ರತಿಫಲ ಕೂಡ ಒಳ್ಳೆ ರೀತಿಯಲ್ಲೇ ಬರುತ್ತೆ. ನಾವು ಏನಾದರೂ ಕೆಟ್ಟ ಹಾದಿಯಲ್ಲಿ ಒಬ್ಬರಿಗೆ ಕಳ್ತನ ಮಾಡೋದು, ಮೋಸ ಮಾಡೋದು, ಕೊಲೆ ಮಾಡೋದು, ಅತ್ಯಾಚಾರ ಮಾಡೋದು, ಈ ಥರ ಎಲ್ಲ ಹೋದಾಗ ಏನಾಗುತ್ತೆ, ಅದರ ಪ್ರತಿಫಲವು ಕೂಡ ನಮಗೆ ಕೆಟ್ಟದ್ದಾಗಿಯೇ ಇರುತ್ತೆ ಅನ್ನುವಂತಹ ತತ್ವವನ್ನು ಬಸವಣ್ಣನವರು ಈ ಒಂದು ವಚನದ ಮೂಲಕ ಸಾರ್ತಾ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಶರಣ ನಿದ್ರೆಗೈದರೆ ಜಪ ಕಾಣೀರು, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣೀರು. ಅಂದರೆ ನಾವು ಶರಣ ಅಂದರೆ ನಾವು ಒಂದು ರೀತಿಯಲ್ಲಿ ನಮ್ಮಿಂದ ಪ್ರತಿಯೊಂದು ನಮ್ಮ ಹೆ ನಾವು ಇಡುವಂಥ ಪ್ರತಿ ಹೆಜ್ಜೆಯು ಕೂಡ ಒಂದು ಸನ್ಮಾರ್ಗದತ್ತನೇ ಇರುತ್ತೆ ಅನ್ನುವಂತಹ ಒಂದು ಸತ್ಯವನ್ನು ಬಸವಣ್ಣನವರು ಬಹಳಷ್ಟು ನಂಬಿಕೆಯನ್ನು ಶರಣರ ಮೇಲೆ ಇಟ್ಟು ಶರಣರು ಅದೇ ರೀತಿ ಬದುಕುವಂತೆ ನೋಡಿಕೊಳ್ಳುವಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಶರಣರಿಗೆ ಯಾವುದೇ ರೀತಿಯ ಕೈಲಾಸದ ಕಲ್ಪನೆ ಇಲ್ಲ. ಈ ಒಂದು ನಾವು ಭೂಮಿ ಮೇಲೆ ಏನಿದ್ದೀವಿ ಇದೇ ನಮ್ಮ ಕೈಲಾಸ ಅಂದ್ಕೊಂಡು ನಿತ್ಯ ಕಾಯಕ ಮಾಡಬೇಕು, ದಾಸೋಹ ಮಾಡಬೇಕು. ದಾಸೋಹದಲ್ಲಿ ಎರಡು ರೀತಿ ಬರುತ್ತೆ, ಜ್ಞಾನ ದಾಸೋಹ, ಅನ್ನ ದಾಸೋಹ. ನಿನ್ನ ಚಿಂತನೆಗಳನ್ನು, ನಿನ್ನ ಅರಿವನ್ನು ವಿಸ್ತಾರ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕೋ ಅದೆಲ್ಲವನ್ನು ಮಾಡಲಿಕ್ಕೆ ಬಸವಣ್ಣನವರು ಅನುಭವ ಮಂಟಪವನ್ನು ಮಾಡಿದರು. ಅಲ್ಲಿ ಎಲ್ಲರೂ ಚರ್ಚೆ ಮಾಡೋದ್ರ ಮೂಲಕ ಅವರೆಲ್ಲರ ಅರಿವನ್ನು ಯಾವುದೇ ರೀತಿಯ ಜಾತಿ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ, ವರ್ಗ ಭೇದವಿಲ್ಲದೆ, ವರ್ಣ ಭೇದವಿಲ್ಲದೆ ಎಲ್ಲರೂ ಕೂಡ ಒಂದೇ ನಿನ್ ಒಂದೇ ಸಾಲಿನಲ್ಲಿ ನಿಂತು ಚರ್ಚಿಸುವಂತಹ ಅವಕಾಶವನ್ನು ಬಸವಣ್ಣನವರು ಕಲ್ಪಿಸಿಕೊಟ್ಟು, ಮೇಲೆಲ್ಲೂ ಇಲ್ಲಪ್ಪ ಕೈಲಾಸ, ಇಲ್ಲೇ ಇದೆ ಅನ್ನುವ ಒಂದು ತತ್ವವನ್ನು ಸಾರಿದರು. ಇಷ್ಟು ಬಸವಣ್ಣನವರ ದೃಷ್ಟಿಯಲ್ಲಿ ನಾವು ಶಿವರಾತ್ರಿ ಏನನ್ನೋದನ್ನು ಅರ್ಥ ಮಾಡ್ಕೊಂಡ್ರೆ, ಇನ್ನು ಅಂಬಿಗರ ಚೌಡಯ್ಯ ಅವರಿದ್ದಾರೆ. ಅವರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಅವ್ರು ಶಿವನ ಅವರ ದೃಷ್ಟಿಯಲ್ಲಿ ಶಿವ ಅಂದರೆ ಏನು ಅನ್ನೋದನ್ನು ಒಂದು ಈ ಒಂದು ವಚನ ನಾವು ಓದ್ಬಿಟ್ರೆ ನಮಗೆ ಯಾವುದೇ ರೀತಿಯ ಗೊಂದಲಗಳು ಇರೋದಿಲ್ಲ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಇದು ಇಂಥ ವಚನ ಕೇಳ್ರಿ. ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣನಲ್ಲ, ವೃಷಭ ವಾಹನನಲ್ಲ, ಋಷಿಗಳೊಡನೆ ಇದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದ ತಂಗೆ ಹೆಸರು ಎಲ್ಲವುದಿಂದ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಅಂದರೆ ನೋಡ್ರಿ, ಒಬ್ಬ ಮನುಷ್ಯ ರೂಪ ಇರುವಂತಹವನ್ನ ನಾವು ಶಿವ ಅಂತ ಒಪ್ಪೋದಿಲ್ಲ, ಶಿವ ಅಂತ ನಾನು ಒಪ್ಪೋದಿಲ್ಲ ಅಂತ ಅಂಬಿಗರ ಚೌಡರು ಹೇಳ್ತಾರೆ. ಅಸುರ ಮಾಲೆಗಳಿಲ್ಲ, ಡಮರುಗ ಇಲ್ಲ ಕೈಯಲ್ಲಿ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣವಿಲ್ಲ, ವೃಷಭ ವಾಹನವಿಲ್ಲ, ಋಷಿಗಳೊಡನೆ ಇದ್ದಾತನಲ್ಲ ದೇವರು. ಶಿವ ಅಂದರೆ ಒಂದು ಶುಭವಾದಂಥದ್ದು, ಮಂಗಳವಾದದ್ದು, ನಿರಾಕಾರಮಯವಾದಂಥದ್ದೇ ವಿನಃ ಏನು ನೀವು ಹೇಳ್ತಿದ್ದೀರೋ ಶಿವ ಶಿವ ಅಂತ, ಅದು ಮನುಷ್ಯನ ರೂಪದ ಶಿವ ಅಲ್ಲ. ಯಾಕಂದರೆ ನಮಗೂ ಮನುಷ್ಯರಿಗೂ ಒಂದೇ ಅಂತ ಇದ್ದಾಗ ನಾವು ಅದನ್ನು ದೇವರು ಅಂತ ಹೇಗೆ ಒಪ್ಕೊಳ್ತೀವಿ? ಇದನ್ನು ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ ಅಂಬಿಗರ ಚೌಡಯ್ಯನವರು ಅಂದೇ ಹನ್ನೆರಡನೇ ಶತಮಾನದಲ್ಲೇ ಎಷ್ಟು ಚೆನ್ನಾಗಿ ಎಲ್ಲರಿಗೂ ಅರ್ಥ ಮಾಡಿಸುವಲ್ಲಿ ಅವರು ಪ್ರಯತ್ನ ಪಟ್ಟಿದ್ದಾರೆ. ಇದನ್ನು ನಾವು ಇದೊಂದು ವಚನವನ್ನು ಅರ್ಥ ಮಾಡಿಕೊಂಡ್ರೆ ಶಿವ ಶರಣರ ದೃಷ್ಟಿಯಲ್ಲಿ ಶಿವ ನಿರಾಕಾರ ಅನ್ನುವಂಥದ್ದನ್ನು ನಮ್ಮ ಹೃದಯದಲ್ಲಿ ಅಚ್ಚು ಒತ್ತಿದಂಥ ರೀತಿಯಲ್ಲಿ ಇರುತ್ತೆ ಅನ್ನುವುದು ನನ್ನ ಅಭಿಪ್ರಾಯ. ಅಂದರೆ ಶಿವನಿಗೆ ಮನುಷ್ಯ ರೂಪವಿಲ್ಲ ಅನ್ನುವಂಥದ್ದನ್ನು ಅಂಬಿಗರ ಚೌಡಯ್ಯವರ ಈ ಒಂದು ವಚನದಲ್ಲಿ ನೋಡ್ಬೋದು. ಇನ್ನು ನಮ್ಮ ಅಕ್ಕ ಮಹಾದೇವಿಯವರು ಎಷ್ಟು ಚೆನ್ನಾಗಿ ಹೇಳ್ತಾರೆ, ಶಿವನಿಗೆ ಯಾವುದೇ ರೀತಿಯ ಮನುಷ್ಯ ರೂಪ ಇಲ್ಲ, ಅವನು ನಿರಾಕಾರ ಅನ್ನುವಂತಹದ್ದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ಹೇಳ್ತಾರೆ ಅವರು, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗೆ ನಾನೊಲಿದೆ, ಎಡೆಯಿಲ್ಲದ ಕಡೆಯಿಲ್ಲದ ತೆರೆಯಿಲ್ಲದ ಕುರುಹಿಲ್ಲದ ಚೆಲುವಂಗೆ ನಾನೊಲಿದೆ ಅವ್ವಗಳೀರಾ ಅಂತ ಹೇಳ್ತಾರೆ. ಮತ್ತೆ ಮುಂದುವರೆದು ಹೇಳ್ತಾರೆ, ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗೊಲಿದೆ ನಾನು, ಸೀಮೆ ಇಲ್ಲದ ನಿಸ್ಸೀಮಂಗೊಲಿದೆ ನಾನು, ಚನ್ನ ಮಲ್ಲಿಕಾರ್ಜುನನೆಂಬ ಗಂಡಂಗೆ ಮಿಗೆ ಮಿಗೆ ಒಲಿದೆ ಎಲೆ ಅವ್ವಗಳೀರ ಅಂತ ಹೇಳ್ತಾರೆ. ಅಂದರೆ ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ನನ್ನ ನಾನು ಇಷ್ಟಪಟ್ಟಂತಹ ದೇವರು ಯಾವ ರೂಪದಲ್ಲಿದ್ದಾನೆ ಅಂದರೆ ಅವನಿಗೆ ಸಾವಿಲ್ಲ, ಅವನಿಗೆ ಕೇಡಿಲ್ಲ, ರೂಹಿಲ್ಲ, ಅವನಿಗೆ ರೂಹಿಲ್ಲದ ಚೆಲುವಂಗೆ ನಾನೊಲಿದೆ ಅಂದರೆ ಅವನಿಗೆ ಯಾವುದೇ ರೀತಿಯ ರೂಪಿಲ್ಲ, ರೂಪ ಇಲ್ಲ, ಸಾವಿಲ್ಲ, ಕೇಡಿಲ್ಲ, ಅಂತಹ ಚೆಲುವಂಗೆ ನಾನೊಲಿದೆ. ಎಡೆಯಿಲ್ಲದ ಕಡೆಯಿಲ್ಲದ ಅಂದರೆ ನೋಡ್ರಿ, ಯಾವ ನಾವು ಏನೋ ದೇವರಿಗೆ ಎಡೆ ಅಂತ ಇಡ್ತಾ ಇದ್ರು, ಅದನ್ನು ಹೇಳ್ತಾರೆ ಅವರು, ಎಡೆಯಿಲ್ಲದ ಕಡೆಯಿಲ್ಲದ ತೆರೆಯಿಲ್ಲದ ಚೆಲುವಂಗೆ ನಾನೊಲಿದೆ ಅಂತ. ಅಂದರೆ ಯಾವುದೇ ರೀತಿಯ ಕೊನೆ ಇಲ್ಲ, ದೇವರು ಅನ್ನುವಂಥದ್ದಕ್ಕೆ ಕೊನೆ ಇಲ್ಲ. ಕುರುಹಿಲ್ಲದ ಚೆಲುವಂಗೆ ನಾನೊಲಿದೆ. ಕುರುಹು ಅಂದ್ರೆ ಏನು? ಏನಾದರೂ ಒಂದು ಗುರುತು, ಅಥವಾ ಅವ್ನು ಹಿಂಗಿದ್ದಾನೆ, ಈ ರೀತಿ ಇದ್ದಾನೆ ಅಂತ ಒಂದು ರೂಪ ಕೊಡ್ತೀವಲ್ಲ, ಅದು ಕುರುಹು ಆಗುತ್ತೆ. ಆ ರೀತಿಯ ಒಂದು ಕುರುಹಿಲ್ಲ ನನ್ನ ಮಲ್ಲಿಕಾರ್ಜುನನಿಗೆ ಅಂತ ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಇದರಿಂದ ನಾವೇನು ಅರ್ಥ ಮಾಡ್ಕೊಳ್ಬೇಕು. ಮುಂದುವರೆದು ಇನ್ನೂ ಚೆನ್ನಾಗಿ ಹೇಳ್ತಾರೆ ಅವರು, ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗೆ ನಾನೊಲಿದೆ. ನೋಡ್ರಿ, ಈ ನಾವು ಭವವಿಲ್ಲದ ಅಂದರೆ ಈ ಸಂಸಾರದ ಒಂದು ಇದಿಲ್ಲ ಶ ಚನ್ನಮಲ್ಲಿಕಾರ್ಜುನನಿಗೆ, ಅಂದರೆ ಶಿವನಿಗೆ. ಎಲ್ಲರೂ ಕೂಡ ಅವರವರ ಅಂಕಿತನಾಮಗಳು ಇಟ್ಕೊಂಡ್ರು ಕೂಡ ಅವರೆಲ್ಲರೂ ಪ್ರತಿನಿಧಿಸಿದ್ದು ಯಾರನ್ನ ಅಂದರೆ ನಿರಾಕರಮಯವಾದಂಥ ಶಿವನನ್ನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹೇಳ್ತಾರೆ ಅಕ್ಕಮಹಾದೇವರು, ಭವವಿಲ್ಲದ ಭಯವಿಲ್ಲದ. ನೋಡ್ರಿ, ಭಯ ಅಂದರೆ ನೀವು ಕಣ್ಣು ಬಿಟ್ಟದು ಒಂಥರ ರೀತಿಯಲ್ಲಿ ಮಾಡ್ತಾರಲ್ಲ, ಆ ಥರದ ಶಿವ ಅಲ್ಲ, ನಾನು ಒಲ್ ನಾನು ಮೆಚ್ಚಿದ್ದು, ನಾನು ಒಲ್ದಿರೋ ನನಗೆ ಒಲ್ದಿರುವಂಥ ಶಿವ ಆ ರೀತಿಯದ್ದಲ್ಲ. ಭವವಿಲ್ಲ, ಅವನಿಗೆ ಹೆಂಡತಿ ಮಕ್ಕಳಿಲ್ಲ, ಅವನಿಗೆ ಸಂಸಾರ ಇಲ್ಲ, ಅವನು ಒಂದು ರೀತಿಯ ಒಂದು ಚೆಲುವ, ಚ ಭಯವಿಲ್ಲದ ನಿರ್ಭಯ ಚೆಲುವೆಂಗೊಲಿದೆ ನಾನು, ಸೀಮೆ ಇಲ್ಲದ ನಿಸ್ಸೀಮಂಗೊಲಿದೆ ನಾನು ಅಂತ ಹೇಳ್ತಾರೆ ಅವನು. ನೋಡಿ, ಒಂದು ಕೊನೆ ಒಂದು ಏನು ನಾವು ಬಾರ್ಡ್ರ್ ಅಂತ ಹೇಳ್ತೀವಲ್ಲ, ಅದು ಇಲ್ಲ. ಅವನು ಒಂದು ರೀತಿಯ ಒಂದು ಎಲ್ಲ ಎಲ್ಲ ಕಡೆ ಇರುವಂತಹ ಒಂದು ಎಲ್ಲ ಕಡೆ ಆವರಿಸಿರುವಂತಹ ಒಂದು ಮಹಾ ಚೈತನ್ಯ ಅಂತ, ಅದೇ ಶಿವ, ನಿರಾಕಾರ ಶಿವ ಅಂತ ಅಕ್ಕಮಹಾದೇವರು ಹೇಳ್ತಾರೆ. ಅಂದರೆ ಇದರೆಲ್ಲರ ವಚನಗಳು ಶರಣರು ನಂಬಿದ್ದು ನಿರಾಕಾರಮಯವಾದಂಥ ಶಿವನನ್ನ ವಿನಃ ಮನುಷ್ಯ ರೂಪನ ಶಿವನಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಆ ಇವರು ಅಲ್ಲಮ ಪ್ರಭುಗಳು ಒಂದು ಕಡೆ ಭಾಳ ಚೆನ್ನಾಗಿ ಹೇಳ್ತಾರೆ. ಆ ವಚನವಂತೂ ಎಲ್ಲ ಬ ಏನು ನಾವು ಆ ಆ ಶಿವ ಈ ಶಿವ ಅಂತ ಹೇಳ್ತೀವಲ್ಲ, ಅದು ಅಲ್ಲ ಅಂತ ಹೇಳ್ತಾರೆ ಅವರು. ಅರ್ಧನಾರೀಶ್ವರನೆಂಬರು ಅನುವನರಿಯದವರು, ತ್ರಿಪುರ ವಿಜಯನೆಂಬರು ವಿರೋಧಿಗಳಾದವರು, ಕಾಮಾರಿ ಎಂಬರು ಕಣ್ಕಾಣದವರು, ಜಟಾಜೂಟ ಕೋಟಿರ ಭಾರನೆಂಬರು ಜಾಣರಲ್ಲದವರು, ನಮ್ಮ ಗುಹೇಶ್ವರ ಲಿಂಗ ಇಂತಹ ಬಹುತ್ವದವನಲ್ಲ ಅಂತ ಹೇಳ್ತಾರೆ. ನೋಡ್ರಿ, ಒಂದು ದೇವರು ಅಂದರೆ ಅವನಿಗೆ ಒಂದೇ ರೀತಿಯ ಒಂದು ಕಲ್ಪನೆ ಇರಬೇಕೇ ವಿನಃ ಅದಕ್ಕೆ ಆ ಒಂದು ನಾನಾ ಥರದ ಒಂದು ವೇಷಗಳನ್ನಾಗಲಿ ಅಥವಾ ನಾನಾ ಥರದ ಪಾತ್ರಗಳನ್ನಾಗಲಿ ನೀಡಿದರೆ, ಅಂದರೆ ಗುಹೇಶ್ವರ ಅಂದರೆ ಗುಹೇಶ್ವರ ಅಂತ ಹೇಳಿದರೂ ಕೂಡ ಯಾವುದನ್ನು ಪ್ರತಿನಿಧಿಸುತ್ತೆ? ನಿರಾಕಾರಮಯವಾದಂಥ ಶಿವನನ್ನೇ ಪ್ರತಿನಿಧಿಸುತ್ತೆ. ಅದಕ್ಕೆ ಹೇಳ್ತಾರೆ ಅವರು, ನೀ ಏನು ನನ್ನ ಬಹುತ್ವ ಇಲ್ಲ ಅಲ್ಲಿ, ಅಂದರೆ ಬಹುತ್ವ ಅಂದರೆ ಬೇರೆ ಬೇರೆ ರೂಪಗಳಿದಾವಲ್ಲ, ಆ ರೀತಿಯ ಬೇರೆ ಬೇರೆ ರೂಪಗಳು ನಾವು ನಂಬಿದಂತಹ ನಿರಾಕಾರಮಯವಾದ ಶಿವನಿಗೆ ಇಲ್ಲ ಅಂತ ಹೇಳುವ ಮೂಲಕ ಏನು ಏನನ್ನು ಅವರು ಯಾವ ವಿಚಾರವನ್ನು ಅರುತ್ತಾ ಇದ್ದಾರೆ ಅಂದರೆ, ಅವರು ನಂಬಿದಂತಹ ಶಿವ ನಿರಾಕಾರಮಯವಾದಂಥವನು, ಅವನಿಗೆ ಯಾವುದೇ ರೀತಿಯ ರೂಪ ಇಲ್ಲ, ಯಾವುದೇ ರೀತಿಯ ಸಂಸಾರಿ ಅಲ್ಲ, ಗಂಡ ಮಕ್ ಹೆಂಡತಿ ಮಕ್ಕಳು ಇಲ್ಲ. ಅದು ಒಂದು ರೀತಿಯ ಎಲ್ಲ ಕಡೆ ಆವರಿಸಿರುವಂತಹ ಅಪ್ರತಿಮ ಮತ್ತು ಅದಮ್ಯವಾದ ಚೈತನ್ಯವೇ ಒಂದು ಶಿವ ಅನ್ನುವಂತಹ ಒಂದು ಅರ್ಥವನ್ನು ಅಲ್ಲಮ ಪ್ರಭುಗಳು ಈ ವಚನದಲ್ಲಿ ಹೇಳ್ತಾರೆ. ಈ ಎಲ್ಲದನ್ನು ನಾವು ನೋಡಿದಾಗ ಏನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಶರಣರು ನಂಬಿದ್ದು, ಶರಣರು ಏನು ಅವರು ನಂಬಿ ಅದರಂತೆ ಪಾಲಿಸಿದರು, ಏನು ದೇವರಿಗೆ ಆಕಾರ ಇಲ್ಲ, ದೇವರು ನಿರಾಕಾರಮಯವಾದಂಥವನು ಅಂತ ಹೇಳಿ ಅದರಂತೆ ಅವರು ಒಂದು ಅದೇ ಹಾದಿಯಲ್ಲೇ ಸಾಗಿ ಅವರು ದೇವರನ್ನು ಕಂಡುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂದರೆ ನಾವು ನೋಡಿ, ಇಷ್ಟೆಲ್ಲ ನಾವು ಅರ್ಥ ಮಾಡ್ಕೊಂಡ್ರೆ ಎಷ್ಟು ಸಮಸ್ಯೆಗಳು ಬಗೆಹರಿತವೆ ಅಂದರೆ, ನನ್ನ ಪ್ರಕಾರ ಒಂದು ಮೌಢ್ಯತೆಯಿಂದ ನಾವು ದೂರ ಇರ್ಬೋದು. ಶಿವ ದೇವರು ಒಬ್ಬ ನಿರಾಕಾರ, ಶಿವ ನಿರಾಕಾರ ಅನ್ನೋದಂತ ನಾವು ಅರ್ಥ ಮಾಡ್ಕೊಂಡ್ರೆ ಆ ಮೌಢ್ಯತೆಯಿಂದ ದೂರ ಉಳಿಬೋದು, ಶೋಷಣೆಯಿಂದ ದೂರ ಉಳಿಬೋದು. ಏನು ದೇವ್ರ ಹೆಸರು ಹೇಳಿ ನಮ್ಮನ್ನು ನಮ್ಮಿಂದ ದುಡ್ಡು ಕೀಳ್ತಾ ಇರ್ತಾರಲ್ಲ, ಅವರಿಂದ ನಾವು ಬಚಾವಾಗ್ಬೋದು. ಯಾವ ಸಾಲ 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 ಅಂತ ಮಾಡ್ತಾ ಇದ್ದಾರೆ ಅಂದರೆ ದೇವ್ರ ಹೆಸರಲ್ಲೇ ಎಷ್ಟೋ ರೀತಿಯ ಮನುಷ್ಯ ಸಾಲಕ್ಕೆ ಒಳಗಾಗ್ತಾ ಇದ್ದಾನೆ ನಾನು ನೋಡಿದಂತೆ. ಹಾಗಾಗಿ ಇದೊಂದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನಾವು ಯಾವುದೇ ರೀತಿಯ ಇನ್ನೂ ಒಂದು ವಿಶೇಷ ಶರಣರದಂದರೆ ದೇವರಿಗೂ ನಮಗೂ ನೇರ ಸಂಪರ್ಕ ಇದೆ, ಯಾವುದೇ ರೀತಿಯ ಮಧ್ಯವರ್ತಿ ಅವಶ್ಯಕತೆ ಇಲ್ಲ. ಅದು ಒಂದು ಚೆನ್ನಾಗಿ ಹೇಳಬೇಕು ಅಂದರೆ ಇದು ನನಗೆ ಬಹಳ ಇಷ್ಟವಾದಂತಹ ಒಂದು ಪ ಅವಕಾಶ ಇದು. ಯಾಕೆ ಅಂದರೆ ನಮ್ಮ ಈಗ ಏನು ನಮ್ಮ ಸಮಾಜದಲ್ಲಿ ಏನೇ ತೊಂದರೆಗಳಾದರೂ ಕೂಡ ಈ ಮಧ್ಯವರ್ತಿಗಳಿಂದನೇ ತೊಂದರೆ ಆಗೋದು, ನಮಗೆ ಲಾಸ್ ಆಗೋದು ಮಧ್ಯವರ್ತಿಗಳಿಂದಲೇ, ಅವರಿಗೆ ಲಾಭ ಆಗುತ್ತೆ ವಿನಃ ಈಗ ರೈತರನ್ನ ತೆಗೆದುಕೊಂಡ್ರೂ ಅಷ್ಟೇ, ಒಬ್ಬ ಸಾಮಾನ್ಯ ಜನರನ್ನು ತೆಗೆದುಕೊಂಡ್ರೂ ಅಷ್ಟೇ, ಈ ಮಧ್ಯವರ್ತಿಗಳಿಂದ ತುಂಬಾ ನಷ್ಟ ಆಗುತ್ತೆ. ಹಾಗಾಗಿ ಇದೇ ದೇವ್ರ ವಿಷಯದಲ್ಲೂ ಕೂಡ ಅಷ್ಟೇ, ನಾವು ಯಾರನ್ನೋ ಹೋಗಿ ಯಾರೋ ಪೂಜೆ ಮಾಡಿದರೆ ನಿನಗೆ ಅದು ಪೂಜೆ ನಿನಗೆ ಪ್ರ ಫಲ ಸಿಗೋದಿಲ್ಲ ಅಂತ ಹೇಳ್ತಾರೆ. ಅವ್ರು ಬಸವಣ್ಣನವರಂತೂ ಆದರೆ ಈ ವಿಚಾರದಲ್ಲಂತೂ ಬಹಳ ಒಂದು ಕಟ್ಟುನಿಟ್ಟಾಗಿ ಹೇಳ್ತಾರೆ ಅವರು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ಬಸವಣ್ಣನವರು ತಾನುಂಬ ಊಟವನ್ನು, ತಾನು ಅನುಭವಿಸ್ಬೇಕಾದ ರತಿ ಸುಖವನ್ನು ನೀನೇ ಹೇಗೆ ಅನುಭವಿಸ್ತೀಯೋ ದೇವರನ್ನು ಕೂಡ ನೀನೇ ಕಾಣಬೇಕು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ನಮಗೆ ಈ ಒಂದು ವಚನದಲ್ಲಿ ಏನು ಮುಖ್ಯ ಅಂದರೆ ನಮಗೂ ಮತ್ತು ದೇವರಿಗೂ ನೇರವಾದ ಸಂಪರ್ಕ ಇದೆ ವಿನಃ ನಮ್ಮ ಮಧ್ಯೆ ಇರುವಂಥ ಅವರ ಅನುಕೂಲಕ್ಕಾಗಿ, ಅವರ ವೃತ್ತಿಗಾಗಿ ನಮ್ಮ ನಮ್ಮಿಬ್ಬರ ಮಧ್ಯೆ ದೇವರು ಮತ್ತು ಮನುಷ್ಯರ ಮಧ್ಯೆ ಬರುವವರಿದ್ದಾರಲ್ಲ, ಅವರ ಅವಶ್ಯಕತೆ ಇಲ್ಲ ಅನ್ನೋದನ್ನು ಈ ವಚನದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಅವರವರ ಕೈಗೆ ಇಷ್ಟಲಿಂಗವನ್ನು ಕೊಟ್ಟು ಇಷ್ಟಲಿಂಗದ ಮೂಲಕ ದೇವರನ್ನು ಕಾಣುವಂತಹ ಒಂದು ಅತ್ಯದ್ಭುತವಾದಂತಹ ಎಲ್ಲರಿಗೂ ಸಮಾನ ರೀತಿಯಲ್ಲಿ ಕಲಿಸಬಹುದಾದಂತಹ ಒಂದು ಮಾರ್ಗವನ್ನು ಕಂಡುಹಿಡಿದು ಪ್ರತಿನಿತ್ಯವೂ ಕೂಡ ನಾವು ಹೇಗೆ ದಿನಚರಿ ಮಾಡ್ತೀವೋ ಆ ದಿನಚರಿಯಲ್ಲಿ ಪ್ರತಿನಿತ್ಯವೂ ಕೂಡ ಶಿವ ಧ್ಯಾನ ಇರಬೇಕು, ಶಿವನ ನಾವು ಧ್ಯಾನ ಮಾಡಬೇಕು ಅಂತ ಹೇಳಿ ಅವರು ಏನು ಮಾಡಿದರು, ನಮ್ಮ ಒಂದು ಜೀವ ನಮಗೂ ದೇವರಿಗೂ ಕೆ ಅಂತರವನ್ನು ಇಡದೆ ನಿರಂತರವಾದಂತಹ ಒಂದು ಸಹಸಂಬಂಧದ ಒಂದು ಮಾರ್ಗದಲ್ಲಿ ನಡೆಯೋದಕ್ಕೆ ಬಸವಣ್ಣನವರು ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಕೂಡ ಒಂದು ಯಾರಿಗೂ ಕೆಲವರು ಏನು ಹನ್ನೆರಡನೇ ಶತಮಾನದಲ್ಲಿ ನಾವು ನೋಡಿಬಿಟ್ರೆ ಪೂಜೆ ನೋಡೋದಕ್ಕೂ ಅವಕಾಶ ಇರಲಿಲ್ಲ, ಪೂಜೆ ಮಾಡೋದಕ್ಕೂ ಕೂಡ ಅವಕಾಶ ಇರಲಿಲ್ಲ. ಆದರೆ ಬಸವಣ್ಣನವರು ಎಲ್ಲರನ್ನ ಕರೆದು ನೀನು ಬಾರಪ್ಪ, ಅವ್ರು ಹೇಳಿದಾರೆ, ನೀ ಇವನಾರವ ಇವನಾರವ ಅಂದಿಲ್ಲ, ಇವ ನಮ್ಮವ ಇವ ನಮ್ಮವ, ಬರ್ರಿ ಬರ್ರಿ ಅಂತ ಹೇಳಿ ಅವ್ರನ್ನೆಲ್ಲ ಕರೆದು ಅವರಿಗೆಲ್ಲ ನೀನು ಮನುಷ್ಯ ಕಣಪ್ಪ, ನೀನೇ ಹಿಂಜರಿಬೇಡ ಅಂತೇಳಿ ಧೈರ್ಯ ತುಂಬಿ ಒಂದು ರೀತಿಯಲ್ಲಿ ನಾ ಎಲ್ಲರೂ ಹುಟ್ಟಿನಲ್ಲಿ ಸಮಾನತೆ ಇದೆ ಅಂತ ಹೇಳ್ತಾರೆ, ಪ್ರಕೃತಿಯಲ್ಲಿ ಸಮಾನತೆ ಇದೆ ಅಂತ ಹೇಳ್ತಾರೆ. ಎಲ್ಲ ರೀತಿಯ ಸಮಾನತೆ ಇರಬೇಕಾದ್ರೆ ನಾವು ನೀವು ಯಾಕೆ ಭೇದ ಭಾವ ಮಾಡಬೇಕು, ಆ ರೀತಿ ಮಾಡಬಾರ್ದು, ಬರ್ರಿ ಅಂತ ಹೇಳಿ ಎಲ್ಲರನ್ನ ಒಂದಾಗಿ, ಎಲ್ಲರೊಡನೆ ಒಂದಾಗಿ. ಇನ್ನೂ ಒಂದು ಬಸವಣ್ಣನವರ ವಿಶೇಷ ಏನು ಅಂದರೆ, ಬಸವಣ್ಣನವರ ಎದುರುಗಡೆ ಇದ್ದಂಥವ್ರಿಗೆ ಯಾರಾದರೂ ಕಣ್ಣೀರು ಹಾಕಿದರೆ ಅವ್ರ ಕಣ್ಣಲ್ಲಿ ತಾನಾಗ ತನಗೆ ಅರಿವಿಲ್ಲದಂತೆ ಕಣ್ಣೀರು ಬರ್ತಿತ್ತಂದ್ರೆ, ಅಂದರೆ ಯಾರಾದರೂ ನೋವಲ್ಲಿದ್ದರೆ ಅದನ್ನು ನೋಡಿ ಬಸವಣ್ಣನವ್ರಿಗೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ ಅಂತ. ಹಂಗೆ ಅಂದರೆ ಅಂತಹ ಒಂದು ಸಹೃದಯತೆ, ಅಂತಹ ಒಂದು ಮಾನವೀಯತೆ ತುಂಬಿದಂತಹ ಕಡಲು ಬಸವಣ್ಣನವರು ಅಂದರೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ನನ್ನ ಅನುಭವಕ್ಕೆ ಬಂದಿದ್ದನ್ನು ನಾನು ಹೇಳ್ತಾ ಇಷ್ಟು ನನ್ನ ಈ ಒಂದು ವಿಚಾರದ ಇಷ್ಟೇ.
ಶರಣರು ನಂಬಿದ್ದು ನಿರಾಕಾರಮಯವಾದಂಥ ಶಿವನನ್ನು ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಆ ಹಾದಿಯಲ್ಲೇ ಸಾಗಿದರೆ ನಮಗೆ ಅದೆಷ್ಟೋ ಸಮಸ್ಯೆಗಳು ಬಗೆಹರಿತವೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿಗಳು.